ಕರ್ನಾಟಕ ದಲಿತ ಹಿಂದುಳಿದವರ ಸಮಗ್ರ ಅಭಿವೃದ್ಧಿ ಸಂಘದ ಮುಖಂಡರುಗಳಾದ ಮರಿಯಪ್ಪ, ವೆಂಕಟೇಶ್, ಸಂಪತ್ ಕುಮಾರ್ ರವರು ಬಡವರ ಆಶ್ರಯಿಸಿರುವ ಮನೆಗಳಿಗೆ ಹಕ್ಕುಪತ್ರ ನೀಡಬೇಕು ಎಂದು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ದಿನಾಂಕ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಸಿವಿಲ್ ಕಂಟೆಂಪ್ಟ್ ಪೆಟಿಷನ್ ನಂಬರ್ ಐನೂರ ಅರವತ್ತೆಂಟು ಎರಡ್ ಸಾವಿರದ ಇಪ್ಪತ್ತ್ಮೂರು ಮಾಡಿರುವ ಆದೇಶದ ಮೇರೆಗೆ ಪಂತರಪಾಳ್ಯ ಸರ್ವೆ ನಂಬರ್ ಐವತ್ತೊಂಬತ್ತರಲ್ಲಿ ಎರಡು ಎಕರೆ ಒಂದು ಗುಂಟೆ ಜಮೀನಿನಲ್ಲಿ ಮತ್ತು ವಡ್ಡರಪಾಳ್ಯ ಸರ್ವೆ ನಂಬರ್ ಎಂಟರಲ್ಲಿ ಮೂರು ಎಕರೆ ಹದಿನೆಂಟು ಗುಂಟೆ ಜಮೀನಿನಲ್ಲಿ ನಮ್ಮ ಸಂಘದ ಸದಸ್ಯರುಗಳಿಗೆ ಬದಲಿ ನಿವೇಶನ ಕೊಡುವ ಬಗ್ಗೆ ಉಲ್ಲೇಖ. ದಿನಾಂಕ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಉಚ್ಚ ನ್ಯಾಯಾಲಯವು ಸಿಸಿಸಿ ನಂಬರ್ ಐನೂರ ಅರವತ್ತೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾಡಿದಂತೆ ಆದೇಶ. ಆದುದರಿಂದ ತಮ್ಮಲ್ಲಿ ಈ ಮೂಲಕ ಕೋರುವನೇನೆಂದರೆ, ಸದರಿ ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆ ಸಿಸಿಸಿ ನಂಬರ್ ಐನೂರ ಅರವತ್ತೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಕರಣದ ಆದೇಶದಂತೆ ಶೀಘ್ರವಾಗಿ ಕ್ರಮ ವಹಿಸಿ ಹದಿನೈದು ವಾರದೊಳಗೆ ನಮ್ಮ ಸಂಘದ ಸದಸ್ಯರುಗಳಿಗೆ ಬದಲಿ ನಿವೇಶನಗಳನ್ನು ಮತ್ತು ಇದಕ್ಕೆ ಸಂಬಂಧಿಸಿದ ಹಕ್ಕುಪತ್ರಗಳನ್ನು ನೀಡಬೇಕೆಂದು ಈ ಮೂಲಕ ಮರಿಯಪ್ಪ, ವೆಂಕಟೇಶ್, ಸಂಪತ್ ಕುಮಾರ್ ಅವರು ಆಗ್ರಹಿಸಿದರು.
ಪಂತರಪಾಳ್ಯ ಸರ್ವೆ ನಂಬರ್ ಐವತ್ತೊಂಬತ್ತು ಮೂಲತಃ ಕೆರೆ ಅಂಗಳ. ಮಾನ್ಯ ಬಂಗಾರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಈ ಭೂಮಿಯಲ್ಲಿ ನೀರು ನಿಲ್ಲಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಈ ಭೂಮಿನ ಎರಡು ಎಕರೆ ಹತ್ತು ಕುಂಟೆ ಭೂಮಿಯನ್ನು ಆಶ್ರಯ ಯೋಜನೆಗೆ ತಗೊಂಡು, ಆಶ್ರಯ ಯೋಜನೆಗೆ ಈ ಭೂಮಿನ ತಗೊಂಡ ನಂತರದ ದಿನಗಳಲ್ಲಿ ಆಶ್ರಯ ಯೋಜನೆ ಅದು ಕೋರ್ಟ್ಗೆ ಹೋಯ್ತು, ಸಮಸ್ಯೆ ಆಗಿ ಅದು ಪೆಂಡಿಂಗ್ ಆಯಿತು. ಸೊ ಆ ನಂತರದ ದಿನಗಳಲ್ಲಿ ಇಲ್ಲ ಆದಂಥ ಬೆಳವಣಿಗೆ ಏನಪ್ಪ ಅಂದರೆ, ಪಂತರಪಾಳ್ಯ ಸರ್ವೆ ನಂಬರ್ ಇಪ್ಪತ್ತ್ಮೂರರಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಗುಡಿಸಲುಗಳಿದ್ವು. ಆ ಗುಡಿಸಲುಗಳನ್ನು ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದು ಏಕಾಏಕಿ ತೆರವುಗೊಳಿಸಿದ್ರು. ತೆರವುಗೊಳಿಸಿ ಅವರು ಏನಪ್ಪ ಹೇಳಿದ್ರು ಅಂದರೆ, ನಿಮಗೆ ಪಂತರಪಾಳ್ಯ ಸರ್ವೆ ನಂಬರ್ ಐವತ್ತೊಂಬತ್ತರಲ್ಲಿ ಜಾಗ ಕೊಡ್ತೀವಿ ಅಂತ ನಮಗೆ ಮಾತು ಕೊಟ್ಟಿದ್ದು. ನಾವು ಹೆಂಗೂ ಅಲ್ಲಿದ್ದಂಥ ಗುಡಿಸಲು ನಿವಾಸಿಗಳಿಗೆ ಇಲ್ಲಿ ಜಾಗ ಕೊಡ್ತಾರೆ ಅನ್ನೋ ಕಾರಣಕ್ಕೆ ನಾವು ಅಲ್ಲಿಂದ ಬಿ ಬಿ ಎಂ ಪಿನ ಓಡಾಡಿ ಓಡಾಡಿ ಅನೇಕ ಹೋರಾಟಗಳನ್ನು ಮಾಡಿದ್ವು. ಆದರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಜಗ್ಲಿಲ್ಲ. ಕೊನೆಗೆ ಅವರು ಈ ಮೊದಲಿದ್ದಂಥ ಅಧಿಕಾರಿಗಳು ನಮಗೆ ಒಂದು ಸ್ವಾಧೀನ ಪತ್ರವನ್ನು ಕೂಡ ಕೆಲವರಿಗೆ ಕೊಟ್ಟಿದ್ದಾರೆ. ಅದನ್ನ ಈಗಾಗಲೇ ನಾವು ಕೈಯಲ್ಲಿ ಹಿಡ್ಕೊಂಡು ನಮ್ಮ ಹೆಣ್ಮಕ್ಳೆಲ್ಲ ತೋರಿಸಿದ್ದಾರೆ. ಹದಿನಾರು ಜನಕ್ಕೆ ಪಂತರಪಾಳ್ಯ ಸರ್ವೆ ನಂಬರ್ ಐವತ್ತೊಂಬತ್ತರಲ್ಲಿ ಜಾಗ ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದು. ಅಲ್ಲಿ ಡೆಮಾಲಿಷನ್ ಆದ ನಂತರ ಇವರು ಕೊಡ್ತೀನಿ ಅಂತ ಹೇಳಿದ ಮೇಲೆ ಎರಡು ಸರ್ವೆ ನಂಬರ್ಗಳನ್ನ ಆಯ್ಕೆ ಮಾಡಿದ್ರು. ಒಂದು ಉತ್ತರಹಳ್ಳಿ ಹೋಬಳಿ ವಡ್ಡರಪಾಳ್ಯ ಸರ್ವೆ ನಂಬರ್ ಎಂಟರಲ್ಲಿ ಉಳಿಕೆ ಜನಕ್ಕೆ ಕೊಡ್ತೀವಿ ಅಂತಲೂ ಕೂಡ ಸ ಬಿ ಬಿ ಎಂ ಪಿ ಅಧಿಕಾರಿಗಳು ಹೇಳಿದರು.
ಆದರೆ ಈ ಭೂಮಿ ಏನಾಗಿದೆಯಪ್ಪ ಅಂತಂದರೆ, ಮಾನ್ಯ ಎಂ ಶ್ರೀನಿವಾಸರವರು ಶಾಸಕರಾದ ಸಂದರ್ಭದಲ್ಲಿ ಏಕಾಏಕಿ ಈ ಭೂಮಿನ ತಮಗೆ ಇಷ್ಟ ಬಂದಂತೆ ಸರ್ಕಾರದಿಂದ ಆದೇಶ ಮಾಡಿಸಿ ಆಶ್ರಯ ಯೋಜನೆಯಲ್ಲಿ ಹಕ್ಕುಪತ್ರವನ್ನು ಸಮೇತ ಕೊಟ್ಟರು. ಹಕ್ಕುಪತ್ರ ಕೊಟ್ಟ ನಂತರ ಏನಾಯಿತು ಅಂದರೆ, ಬಿ ಬಿ ಎಂ ಪಿ ಅಧಿಕಾರಿಗಳ ವತಿಯಿಂದ ಹಕ್ಕುಪತ್ರ ಕೊಟ್ಟಾಗ ನಂತರ ಸರ್ಕಾರ ಕೆಲವು ದಿನಗಳ ನಂತರ ಒಂದು ತೀರ್ಮಾನ ತಗೋತು, ಬಿ ಬಿ ಎಂ ಪಿಗೆ ಹಕ್ಕುಪತ್ರ ಕೊಡುವಂಥ ಅಧಿಕಾರ ಇಲ್ಲ ಅಂತ ಒಂದು ಆದೇಶ ಮಾಡ್ತು ಸರ್ಕಾರ.
ಕಾಂಗ್ರೆಸ್ನವರು ತೊಂದರೆ ಕೊಡ್ತಾ ಇದ್ದಾರೆ. ಲೇಔಟ್ ಪ್ಲ್ಯಾನ್ ಆಗಿದೆ, ಅಪ್ರೂವಲ್ ಆಗಿದೆ, ಒಂದಷ್ಟು ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ದಾರೆ. ಇನ್ನೂ ಇನ್ನೂರು ಇನ್ನೂರು ಚಿಲ್ಲರೆ ಜನಕ್ಕೆ ಕೊಡಬೇಕಾಗಿದೆ. ಹಾಗಿದ್ರೂ ಇಪ್ಪತ್ತು ಸುಮಾರು ಒಂದು ಎಂಟತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಪಾಪ ಹೋರಾಟ ಮಾಡಿಕೊಂಡು ಇವತ್ತು ಬಂದಂಥ ವ್ಯಕ್ತಿನ ಹಿಡ್ಕೊಂಡು ಹೊಡೆದು ಆಸ್ಪತ್ರೆಗೆ ಹಾಕಿ ಆಯಿತಾ ಸಂಪತ್ತಂತ ಬಿಟ್ಟು ಈ ಈ ಭಾಗದ ಲೀಡ್ರು ಈ ಊರು ಬ ಈ ಬಡವ್ರ ಪರವಾಗೆಲ್ಲ ನಿಂತು ಮರಿಯಪ್ಪನವ್ರ ಜೊತೆಯಲ್ಲಿ ಈಗ ಇಷ್ಟೊತ್ತು ಮರಿಯಪ್ಪನವ್ರು ಏನು ಮಾತಾಡಿದ್ರು ಅದು ಸತ್ಯಾಸತ್ಯಗಳು. ಇವತ್ತು ಸುಮಾರು ಮನೆಗಳು ಡೆಮಾಲೇಷನ್ ಆರ್ಡ್ರ್ ಆಗಿದೆ ಆರ್ಡ್ರ್ ಆಗಿದೆ ಆರ್ಡ್ರ್ ಆಗಿದ್ರೂ ಸಹ ಯಾಕೆ ಬಿ ಬಿ ಎಂ ಪಿ ಅವರು ಹೊಡಿತಾ ಇಲ್ಲ? ಕಾರಣ ಏನು? ಇದು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಆ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಆದೇಶ ಮಾಡಬೇಕು.
ಹೇಳಮ್ಮ, ಇಲ್ಲಿ ಏನಮ್ಮ ಸಮಸ್ಯೆ?
ಸರ್, ನಾವು ಬಂದು ಇಲ್ಲಿ ಎರಡು ವರ್ಷ ಮನೆ ಕಟ್ಕೊಂಡಿದ್ದೀವಿ ಸರ್. ಪತ್ರ ಹಕ್ಕುಪತ್ರ ಗೌರ್ಮೆಂಟಿಂದ ಬಿ ಬಿ ಎಂ ಪಿಯಿಂದ ಕೊಡೋ ಥರ ಕೊಟ್ಟು ಕಿತ್ಕೊಬಿಟ್ಟಿದ್ದಾರೆ. ನಮಗೆ ಇಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ವಿದ್ಯುತ್ ಇದು ಇಲ್ಲ, ನಮಗೆ ಯಾವುದು ಇಲ್ಲ. ನಾವು ಇಲ್ಲಿ ಏನಂತ ಬದುಕೋದು ಹೇಳಿ? ಇಲ್ಲಿ ಅಕ್ಕಪಕ್ಕ ಇರೋರಿಗೆ ಹಕ್ಕುಪತ್ರ ಇಲ್ಲದೆ ಇರೋರಿಗೆಲ್ಲ ಮನೆ ಬಿಟ್ಕೊಟ್ಟಿದ್ದಾರೆ. ನಮ್ಗೆ ಹಕ್ಕುಪತ್ರ ಬಂದು ಗೌರ್ಮೆಂಟಿಂದ ಕಿತ್ಕೊಂಡಿದ್ದಾರೆ. ಕೊಡೋ ಥರ ಕೊಟ್ಟು ಕಿತ್ಕೊಂಡ್ರೆ ನಾವು ಇರೋದ ಬದುಕೋದ ಸಾಯೋದ ಏನು ನಮ್ಗೊಂದು ಗೊತ್ತಾಗ್ತಾ ಇಲ್ಲ. ಇವಾಗ ನಮಗೆ ಪತ್ರ ಕೊಡೋ ಥರ ಕೊಟ್ಟು ಕಿತ್ಕೊಂಡು ಮ ಇಲ್ಲಿ ಬಂದು ರಾತ್ರಿ ಹೊತ್ತು ಕುಡ್ದುಬಿಟ್ಟು ಕುಡ್ಕರ್ನೆಲ್ಲ ಕಲಸಿ ಮನೆ ಬಾಗಿಲು ತಟ್ಟೋದು, ಎಬ್ಬರ್ಸೋದು, ವಯಸ್ಸು ಹೆಣ್ಮಕ್ಳನ್ನೆಲ್ಲ ಇಟ್ಕೊಂಡಿದೀವಿ, ಮಕ್ಕಳು ಮರಿಯೆಲ್ಲ ಇದೆ, ಅವ್ರಿಗೆಲ್ಲ ನಿದ್ದೆ ಮಾಡೋಕೆ ಬಿಡದೆ ಬಂದು ಬಾಗಿಲು ತಟ್ಟೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಮನೆ ಇಲ್ಲಿಂದ ಖಾಲಿ ಮಾಡ್ತೀರಾ ಇಲ್ವಾ, ಏನು ಕೊಲೆ ಮಾಡೋದ, ಹಂಗ ಹಿಂಗಂತ ಗದರಿಸ್ತಾ ಇದ್ದಾರೆ. ಇವಾಗ ನಾವು ಏನು ಮಾಡೋದು? ನೀವು ಇವ್ರು ಗೌರ್ಮೆಂಟ್ನವ್ರಿಗೆ ನಮ್ಗೆ ಉತ್ತರ ಹೇಳ್ಬೇಕು. ಯಾಕಂದ್ರೆ ಪತ್ರ ಕೊಟ್ಟಿದ ಥರ ಕೊಟ್ಟು ಕಿತ್ಕೊಬಿಟ್ಟಿದ್ದಾರೆ ಕೈಯಿಂದ. ನಾವ್ ಏನ್ ಮಾಡೋದು ಹೇಳಿ? ಬದುಕೋದ ಸಾಯೋದ? ಇಲ್ಲ ಈ ತರ ಮಾಡದೆ ನಾವು ಇರೋದು ಇರೋದಕ್ಕಿಂತ ನಾವು ಅವ್ರುಗಳ ಹೆಸ್ರುಗಳನ್ನೆಲ್ಲ ಬರ್ದಿಕ್ಬಿಟ್ಟು ಗೌರ್ಮೆಂಟಲ್ಲಿ ನಮ್ಮಿಂದ ಕಿತ್ಕೊಂಡಿದ್ದವ್ರ ಪತ್ರನ ಕಿತ್ಕೊಂಡ್ರಲ್ಲ ಸರ್, ಅವರಿಂದ ಅವ್ರ ಹೆಸರೆಲ್ಲ ಬರ್ದಿಕ್ಬಿಟ್ಟು ನೇಣು ಹಾಕೊಂಡು ಸಾಯೋದೇ ನಮ್ಗೆ ದಾರಿ ಇರೋದೀಗ.
ರಾತ್ರಿ ಹೋದ್ರು ಜಗಳ ಮಾಡೋದು, ಹೆಣ್ಮಕ್ಳ ಹತ್ರ ಗಲಾಟೆ ಮಾಡೋದು, ಖಾಲಿ ಮಾಡಿ ಅಂತ ಹೇಳೋದು, ತುಂಬ ನಮಗೆ ಗೋಲ್ ಕೊಡ್ತಾ ಇದ್ದಾರೆ ಸರ್.
ಇವಾಗ ಇಲ್ಲಿ ಯಾರು ಯಾರಮ್ಮ ಪ್ರಾಬ್ಲಮ್ ಕೊಡ್ತಾ ಇರೋದು ನಿಮ್ಗೆ?
ಭೂಗಳ್ರು ಭೂಗಳ್ರು ಸರ್.
ಭೂಗಳ್ರು ಸರ್.
ಮುಗುಳ್ರ ಅಂದರೆ ಮಧ್ಯವರ್ತಿ ಇಲ್ಲಿ ಅಕ್ಕಪಕ್ಕ ಇರೋ
ಮಧ್ಯ ಹೌದು ಸರ್, ಅವರೇ ಅವರೇ ಕೊಡ್ತಾರೆ ಸರ್.
ಅವರೇ ಯಾವಾಗ ಕೊಡ್ತಾರೆ? ವಾರಕ್ಕೆ ಒಂದ್ಸರಿ ಕೊಡ್ತಾರಾ ಇಲ್ಲ ದಿನ?
ಸರ್ ನಾವು
ದಿನ ನಡೀತೈತೆ ಸರ್, ದಿನ ನಡೀತೈತೆ. ಒಂದ್ ದಿನ ಅಂತ ಹೇಳಕ್ಕಾಗಲ್ಲ, ವಾರ ಲೆಕ್ಕ ಎಲ್ಲ ಹೇಳಕ್ಕಾಗಲ್ಲ, ದಿನ ನಡೀತೈತೆ. ದಿನ ಈ ಪ್ರಾಬ್ಲಮ್ನೆಲ್ಲ ನಾವು ಸಾಲ್ವ್ ಮಾಡ್ತಾನೆ ಇದೀವಿ.
ನಾವು ಬೆಳಗ್ಗೆ ಕೆಲಸ ಸಾಯಂಕಾಲ ಬಂದರೆ ಅವ್ರು ಕರೆಕ್ಟಾಗಿ ಬಂದ್ಬಿಡ್ತಾರೆ ಸರ್. ನಾವು ಬರೋದು ಗೊತ್ತಾಗ್ಬಿಡುತ್ತೆ. ಬಂದು ನಮ್ಮ ಹತ್ರ ಜಗಳ ಮಾಡೋದು.
ಅದ್ ಹೆಂಗ್ ಇನ್ಫಾರ್ಮೇಶನ್ ಹೋಗುತ್ತೋ ಗೊತ್ತಿಲ್ಲ.
ಇಲ್ಲಿರೋರು ಅವ್ರಿಗೆ ಹೇಳ್ಕೊಡ್ತಾರೆ. ಈ ಥರ ಎಲ್ಲ ಇದ್ದರೆ ನಾವು ಹೆಂಗೆ ಸಂಸಾರ ಮಾಡೋದು ಹೇಳಿ ಸರ್? ನಾವೇನು ಇಟ್ಕೊ ಇಟ್ಕೊಂಡಿರೋರ ಶ್ರೀಮಂತರ ಹೇಳಿ? ನಾವು ಬಡವರೇ.
ಹದಿನೈದು ವರ್ಷ ಓಡಾಡಿ ಈ ಮನೆಗೆ ಇದು ಬಿಟ್ಬಿಟ್ಟು ಮಕ್ಳು ಮರೆಲ್ಲ ಬಿಟ್ಬಿಟ್ಟು ನಾವು ಎಲ್ಲಿ ಹೋಗಿ ಗಾರೆ ಕೆಲಸ ಮಾಡ್ತೀವಿ, ಎಲ್ಲಿ ಹೋಗ್ತೀವಿ? ನಮ್ಗೆ ಯಾಕೆ ಹಿಂಸೆ ಕೊಡ್ತಾರೆ? ಇಲ್ಲಿ ಇರೋರಿಗೆಲ್ಲ ಪತ್ರ ಆಯ್ತಾ? ಏನಿಲ್ಲ, ಒಂದು ಪೂರ್ಪನೂ ಇಲ್ಲ. ಅವ್ರು ಕಟ್ಕೊಂಡಿದ್ದಾರೆ, ಅವ್ರನ್ನ ಏನು ಕೇಳೋದಿಲ್ಲ. ಸುಮ್ಮನೆ ಇಲ್ಲಿ ಬಿಗೇರ್ ಹೆಂಗೆ ಇದ್ದೀವಿ ನಾವು, ನಮ್ಮ ಹತ್ರನೇ ಬರ್ತಾರೆ. ಅದು ಯಾಕೆ?
ಯಜಮಾನ್ರೆ, ಈ ಮನೇಲಿ ಎಷ್ಟು ವರ್ಷದಿಂದ ವಾಸವಾಗಿದ್ದೀರಾ?
ಎರಡು ವರ್ಷ ಅಂತ ಇದ್ದೀನಿ ಸರ್ ಇಲ್ಲಿ.
ಹಾಂ, ಏನು ಸಮಸ್ಯೆ?
ಪೋ ಇಲ್ಲಿ ನೈಟಲ್ಲಿ ಬಂದು ಸೀಟೆಲ್ಲ ಹೊಡೆದಾಕ್ತಾರೆ. ಆ ಸೀಟೆಲ್ಲ ಎತ್ತು ಇಕ್ಕಿದ್ದೀನಿ ಸರ್. ಎತ್ತು ಇಕ್ಬಿಟ್ಟು ಬೇರೆ ಸೀಟ್ ಹಾಕಿದ್ದೀನಿ. ನನ್ನ ಹತ್ರ ದುಡ್ಡೇ ಇರಲ್ಲ. ಸಾಲ ಪಾಲ ಮಾಡಿ ಈ ಥರ ನಾನು ರೂಮ್ ಕಟ್ಟಿದ್ದೀನಿ. ಆ ಕಟ್ಟಿದ್ರು ವಾಸ ಮಾಡೋಕೆ ಬಿಡ್ತಾ ಇಲ್ಲ ಇಲ್ಲಿರೋರು. ಇಲ್ಲಿ ಲೈಟ್ ಇಲ್ಲ, ನೋಡೋಕೆ ಏನು ಮಾಡೋದು ಸರ್? ಹಾಂ, ಎಣ್ಣೆ ಹೊಡೆದ್ಬಿಟ್ಟು ಬರ್ತಾರೆ, ಗಲಾಟೆಗಳು ಮಾಡ್ತಾರೆ, ಏಯ್ ಖಾಲಿ ಮಾಡು ಅಂತಾರೆ. ನನಗೆ ಭಯ ಆಗ್ತದೆ. ನನಗೆ ಮೂರು ಹೆಣ್ಮಕ್ಳು ಸರ್, ಮೂರು ಹೆಣ್ಮಕ್ಳು. ನನಗೆ ಮನೆ ಏನಿಲ್ಲ. ಬಂದು ಚೆಕ್ ಮಾಡಲಿ ಬಿ ಎಮ್ ಒಬ್ರು, ಅವು ಚೆಕ್ ಮಾಡಿ ಮನೆ ಇದ್ದರೆ ನನಗೆ ಮನೆ ಬೇಡ.